ನಾವೆಲ್ಲ ಆ್ಯಕ್ಚುಲಿ ಸಿದ್ದರಾಮಯ್ಯನ ಹೆಸರು ಹೇಳಬೇಕಾಗಿದೆ. ಯಾಕೆಂದರೆ ಇವತ್ತು ದಲಿತರಿಗಂತೂ ತನ್ನ ಕೊಟ್ಟವರು ಸಿದ್ದರಾಮಯ್ಯ. ಐದು ವರ್ಷದ ರಾಮ ಅವನು ಸಣ್ಣವಿದ್ದಾನೆ, ತಿಳುವಳಿಕೆ ಕಡಿಮೆ, ತ್ರಾಸು ಭಾಳ ಆಗ್ತದೆ, ಅದಕ್ಕೆ ನಾವು ದಿವ್ಸಕ್ಕೆ ಒಂದು ತಾಸು ರೆಸ್ಟ್ ಮಾಡ್ತೀವಿ, ಬಾಗಿಲಾಗ್ತೀವಿ ಅಂತೇಳಿ. ನೋಡಿ ಅಂಥ ದುರಂತ. ಮೋದಿ ಬದಲಾವಣೆ ಮಾಡ್ತಾರಂತೆ ಜನರಿಗೆ ಅಪಪ್ರಚಾರ ಮಾಡ್ತಾಯಿದ್ದಾರೆ ಅವರು. ಅದಲ್ಲ, ಇವತ್ತು ಸ್ವಾತಂತ್ರ್ಯ ನಾವು ನೆಪಕ್ಕಾಗಿ ಆಚರಣೆ ಮಾಡ್ತೇವೆ ಬಿಟ್ಟರೆ ಸ್ವಾತಂತ್ರ್ಯ ಏನಂತ ನೆಮ್ಮದಿ ಬದುಕನ್ನು ಕೊಟ್ಟಿಲ್ಲ ನಮಗೆ. ಈ ಜಿಲ್ಲೆಯ ಎಂ ಪಿ ಚುನಾವಣೆ ಮಾತ್ರ ಒಂದು ಸಂದರ್ಭದಲ್ಲಿ ತನ್ನ ಹೆಂಡತಿಯಾಗಲಿ ತಾನಾಗಲಿ ಒಂದು ರೌಂಡ್ ಬಂದು ಹೋಗ್ತಾರೆ. ಚುನಾವಣೆ ಮುಗಿದ ಐದು ವರ್ಷದಲ್ಲಿ ಒಂದೇ ಒಂದು ಬಾರಿ ಬದಿ ಬರೋದಿಲ್ಲ. ಹಾಗಾಗಿ ಅವರು ಧರ್ಮ, ದೇವರು, ಈ ಜಾತ್ಯತೀತ ಮನೋಭಾವನೆ ಇಲ್ದೇ ಜಾತಿ ರಾಜಕಾರಣ ಮಾಡ್ತಾರೆ ಅವರು. ಹಾಗಾಗಿ ಇವತ್ತು ಸಾಮಾನ್ಯ ಜನಗಳ ಬದುಕು ಭಾಳ ಕಷ್ಟವಾಗಿದೆ. ಇವತ್ತು ಚುನಾವಣೆ ಬಂದಾವಾಗ ಮಾತ್ರ ನಾವು ಪ್ರಜಾಪ್ರಭುತ್ವದ ಎದುರುಗಡೆ ಚುನಾವಣೆಯನ್ನು ನಾವು ಒಂದು ಧರ್ಮಯುದ್ಧ ಒಂದು ಮಾಡ್ಕೊಳ್ಬೇಕು, ಅದನ್ನು ನಡೆಸ್ಕೊಳ್ಬೇಕು. ಅದರ ನಂತರದಲ್ಲಿ ಎಲ್ಲ ಶ ಈ ದೇಶದ ಪ್ರಜೆನೂ ಒಂದೇ ಅಂತ ತಿಳ್ಕೊಂಡು ಕೆಲಸ ಮಾಡಬೇಕು. ಇವತ್ತಿನ ಸ್ಥಿತಿ ಹಾಗಾಗಿಲ್ಲ. ಇವತ್ತೆಲ್ಲ ಪಕ್ಷದ ಗುಂಪು, ಜಾತಿಯ ಗುಂಪು, ಈ ರೀತಿಯಲ್ಲಿ ಕೆಲವರಿಗೆಲ್ಲ ಹಿಂಸೆ ಕೊಡ್ತಾರೆ, ಅಲ್ಪಸಂಖ್ಯಾತರಿಗೆ ಹಿಂಸೆ ಕೊಡ್ತಾರೆ. ಇನ್ನು ಉಳಿದಂಥ ಹಿಂದುಳಿದ ವರ್ಗದಲ್ಲಿ ಕೆಲವರು ಅಲ್ಪಸಂಖ್ಯಾತಗಳಿದ್ದಾರೆ, ಅವರಿಗೆ ಹಿಂಸೆ ಕೊಡ್ತಾರೆ. ಇದೆಲ್ಲ ನಡೀತಾ ಉಂಟು. ಇವತ್ತೇನು ಸಂವಿಧಾನದ ಪ್ರಕಾರ ಜಡ್ ಪಿ ಮತ್ತು ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್, ಅಲ್ಲಿಂದ ಗ್ರಾಮ ಪಂಚಾಯತ್ ಇವೆಲ್ಲ ಕೆಟಗಿರಿ ಬರ್ತವೆ, ಕೆಟಗಿರಿ ವೈಸ್ನಲ್ಲಿ ಬರ್ತವೆ. ಹಾಗಾದರೆ M P M L A ಯಾಕೆ ಬರಬಾರ್ದು? ಎಂ ಪಿ ಎಮ್ ಎಲ್ ಎನ್ನು ಕೂಡ ಐದು ವರ್ಷಕ್ಕೊಂದ್ಸರಿ ಕೆಟಗಿರಿ ಚೇಂಜ್ ಆದರೆ ಎಲ್ಲ ಸಮಾಜದವ್ರಿಗೆ ಅಧಿಕಾರ ಸಿಗ್ತದೆ, ಸಾಮಾನ್ಯ ಜನರಿಗೆ ಅಧಿಕಾರ ಸಿಗ್ತದೆ, ಸಾಮಾನ್ಯ ಜನರ ಚಿಂತನೆಯನ್ನು ಬಗೆಹರಿಸಲಿಕ್ಕೆ ಸಾಧ್ಯ ಆಗ್ತದೆ. ಇವತ್ತು M P M L A category ಬರೋದೇ ಇಲ್ಲ. ಯಾರ ಹತ್ರ ದುಡ್ಡಿದೆ, ಯಾರು ಬಲಿಷ್ಠ ಜನಾಂಗಗಳಿದ್ದಾರೆ ಅವ್ರು ಮಾತ್ರ ದೇಶವನ್ನು ಆಳ್ತಾರೆ. ಎಲ್ಲೋ ಒಂದು ಕಡೆಗೆ ಮೀಸಲಾತಿ ಕೊಡ್ತಾರೆ, ಮೀಸಲು ಕ್ಷೇತ್ರ ಮಾಡ್ತಾರೆ. ಒಂದು ಕ್ಷೇತ್ರ ಮೀಸಲು ಮಾಡೋದಲ್ಲ, ಪ್ರತಿ ಕ್ಷೇತ್ರನೂ ಐದು ವರ್ಷಕ್ಕೊಂದು ಸರಿ ಕೆಟಗರಿ ಚೇಂಜ್ ಆದರೆ ಭಾಳ ತುಂಬ ಒಳ್ಳೆಯದು ರಾಜಕೀಯದಲ್ಲಿ. ಇವತ್ತು ಕಾಂಗ್ರೆಸ್ ಪಕ್ಷ ಕೆಲವೊಂದು ಗ್ಯಾರಂಟಿಗಳೆಲ್ಲ ತಂದರು, ಒಳ್ಳೆಯ ವಿಚಾರ. ಯಾಕೆಂದರೆ ಇವತ್ತು ಅನೇಕ ಕೂಲಿಕಾರ ಹೆಣ್ಮಕ್ಳೆಲ್ಲ ಪಾಪ ಅವರು ನಮಗೆ, ನಾನು ಹೊಲ ಮಾಡ್ತೀನಿ, ಒಂದು ಹತ್ತು ಹದಿನೈದು ಎಕರೆ ಹೊಲ ಮಾಡ್ತೀನಿ. ಇವತ್ತು ನಮ್ಮ ಹೊಲಕ್ಕೆ ಕೆಲವರೆಲ್ಲ ಉಪ್ಪು ನೀರು ಹಾಕಿ ಊಟ ಮಾಡೋರು ಇದ್ದಾರೆ, ಬರೀ ಅನ್ನ ಒಂದು ಬೇಸಿಗೆ ಬಂದವರು ಇದ್ದಾರೆ. ಆದರೆ ಇವತ್ತು ಭಾಳ ಇಲ್ದ್ರೆ ಸ್ವಲ್ಪ ಬದಲಾವಣೆ ಇದೆ, ಸಿದ್ದರಾಮಯ್ಯರು ಬದಲಾವಣೆ ತಂದಾರೆ, ಅದಕ್ಕೆ ನಮ್ಗೆ ತುಂಬ ಖುಷಿ ಆಗ್ತದೆ. ಯಾಕೆಂದರೆ ಎಲ್ಲ ಹೆಣ್ಮಕ್ಳು ಕೂಡ ಒಂದು ತನ್ನ ಉಂಡು ಕೆಲಸ ಮಾಡ್ತಾರೆ. ಇವತ್ತು ಅವ್ರ ಮಕ್ಕಳು ಮರಿಗೆ ಎಜುಕೇಷನ್ ಕೊಡಲಿಕ್ಕೂ ಕೂಡ ಅನುಕೂಲ ಆಗಿದೆ ಅನುಕೂಲ ಆಗಿದೆ. ಹಾಗಾಗಿ ನಾವು ಈ ಶತಮಾನದಲ್ಲಿ ಈ ಶತಮಾನದ ದೇವರು ಸಿದ್ದರಾಮಯ್ಯ ಅಂತ ಹೇಳ್ಬೇಕು ಬಿಟ್ಟರೆ ರಾಮ ಅಲ್ಲ, ರಾಮ ಅಲ್ಲ. ಈಗ ರಾಮನ್ನು ಕೂಡ ಬದಲಾವಣೆ ಮಾಡಿದ್ರು ಬಿ ಜೆ ಪಿಯವರು. ನೋಡಿ, ಹಳೆಯ ಆದಿ ಕಾಲದ ರಾಮನ ಕೈ ಬಿಟ್ಬಿಟ್ರು ಕೈ ಬಿಟ್ಬಿಟ್ರು. ಈಗ ಐದು ವರ್ಷನ ರಾಮನ ಸೃಷ್ಟಿ ಮಾಡಿಕೊಂಡ್ರು, ಬಾಲರಾಮ ಅಂತೆ. ಈಗ ಮೊನ್ನೆ ಯಾವುದೋ ಸ್ವಾಮೀಜಿ ಹೇಳ್ತಿದ್ರು, ಐದು ವರ್ಷದ ರಾಮ ಅವನು ಸಣ್ಣವಿದ್ದಾನೆ, ತಿಳುವಳಿಕೆ ಕಡಿಮೆ, ತ್ರಾಸು ಭಾಳ ಆಗ್ತದೆ, ಅದಕ್ಕೆ ನಾವು ದಿವ್ಸಕ್ಕೆ ಒಂದು ತಾಸು ರೆಸ್ಟ್ ಮಾಡ್ತೀವಿ, ಬಾಗಿಲಾಗ್ತೀವಿ ಅಂತೇಳಿ. ನೋಡಿ ಅಂಥ ದುರಂತ. ಬದಲಾವಣೆ ಏನೂ ಆಗಲಿಲ್ಲ. ನಿಮ್ಗೆ ಉದಾಹರಣೆಗೆ ಮೊನ್ನೆ ನನ್ನ ಹತ್ರ ಐದುನೂರು ರೂಪಾಯಿ ಇತ್ತು. ಐದುನೂರು ರೂಪಾಯಿ ನೋಟಿದ್ದು ಕಿಸೆದಲ್ಲಿ. ನನಗೊಂದು ಬಿಸ್ಕಿಟ್ಟಿನ ಪಟ್ಟಣ ಬೇಕಾಯಿತು. ಒಬ್ಬರು ದೋಸ್ತರ ಮನೆ ಹೊಂಟಿದ್ದು, ಒಂದು ಬಿಸ್ಕಿಟ್ ಪಟ್ಟಣ ಬೇಕಾಯಿತು. ಕಡೆಗೆ ಅವರು ಆ್ಯಕ್ಚುಲಿ ಒಂದು ಅಂಗಡಿ ಬಿ ಜೆ ಪಿಯವರು, ಅವ್ರ ಅಂಗಡಿಗೆ ಹೋಗಿ ಬಿಸ್ಕಿಟ್ ಪಟ್ಟಣ ಬೇಕಾಯ್ತು ನನಗೊಂದು, ಐದುನೂರು ರೂಪಾಯಿ ಚೇಂಜ್ ಕೊಡ್ತೀರಾ ಕೇಳಿದೆ ನಾನು. ಆವಾಗ ಅವರು ತಕ್ಷಣವೇ ಹೇಳಿದರು, ನೋಡಿ ಚಂದ್ರಪ್ಪ, ಮೋದಿಯವರು ಎಷ್ಟು ಬದಲಾವಣೆ ಮಾಡಿಬಿಟ್ರು ದೇಶವನ್ನು, ಯಾರ ಹತ್ರನೂ ಚಿಲ್ಲರೆ ಇಲ್ಲ, ಇವತ್ತೆಲ್ಲ ದೊಡ್ಡ ದೊಡ್ಡ ನೋಟ ಇದ್ದಾವೆ ಅಂತೇಳಿದ್ರು. ಆ್ಯಕ್ಚುಲಿ ನಾನು ಮೋದಿಯಿಂದ ಒಂದು ಮೋದಿ ಸ್ಕೀಮ್ನಲ್ಲಿ ಒಂದು ರೂಪಾಯಿನೂ ನಾನು ತೊಗೊಂಡಿಲ್ಲ. ಇವತ್ತು ಜನ ದುಡಿತಾರೆ, ದೇಶ ಬದಲಾವಣೆ ಆಗಿದೆ, ದೇಶ ಬದಲಾವಣೆ ಆಗಿದೆ, ಜನ ದುಡಿತಿದ್ದಾರೆ. ನೋಡಿ, ನನ್ನ ಹತ್ರ ಒಂದು ಸೈಕಲ್ ಕೂಡ ಇಲ್ಲಾಗಿತ್ತು ಮೊದಲೇ. ಇವತ್ತು ನನ್ನ ಹತ್ರ ಒಂದು ಲಾರಿ ಇದೆ, ಕಾರ್ ಇದೆ, ಟ್ಯಾಕ್ಟ್ರ್ ಇದೆ, ಬೈಕ್ಗಳಿದ್ದಾವೆ. ನಾನೇ ಎಷ್ಟು ತುಂಬ್ತೀನಿ ಟ್ಯಾಕ್ಸು? ಹಿಂದೆ ತುಂಬ್ತಾನೆ, ನಾವು ಒಂದು ರೂಪಾಯಿನೂ ಟ್ಯಾಕ್ಸ್ ತುಂಬ್ತಿದ್ದಿಲ್ಲ. ಹಾಗೆ ಜನ ಬದಲಾವಣೆ ಆಗಿದ್ದಾರೆ, ಜನ ದುಡಿತಿದ್ದಾರೆ, ಮೋದಿ ದುಡಿತಾ ಇಲ್ಲ, ಮೋದಿ ದುಡಿತಿಲ್ಲ, ಜನ ದುಡಿದು ದೇಶ ಬದಲಾವಣೆ ಆಗ್ತದೆ. ಮೋದಿ ಬದಲಾವಣೆ ಮಾಡ್ತಾರಂತೆ ಜನರಿಗೆ ಅಪಪ್ರಚಾರ ಮಾಡ್ತಾಯಿದ್ದಾರೆ ಅವರು. ಅದಲ್ಲ ಅದಲ್ಲ. ಮೋದಿಯವರು ಏನು ಹೇಳಿದರು? ಮೋದಿಯವರು ಸುಳ್ಳು ಹೇಳಿಲ್ವಾ? ಕಪ್ಪು ಹಣ ಹೊರಗೆ ತರ್ತೀನಿ, ನಿಮ್ಮ ಅಕೌಂಟಿಗೆಲ್ಲ ಹದಿನೈದು ಲಕ್ಷ ರೂಪಾಯಿ ಹಾಕ್ತೀನಿ, ಇದೆಲ್ಲ ಹೇಳಿದರು. ಹೌದಾ? ಕೊಟ್ಟರೆ ಯಾರಿಗಾದರೂ ಹದಿನೈದು ಸಾವಿರ ಕೊಡಲಿ, ಕೊಟ್ಟಿದ್ದಾರಾ ಯಾರಿಗಾರು? ಇಲ್ಲ. ಹಾಗೆ ಸುಳ್ಳು ಎಲ್ಲರೂ ಹೇಳ್ತಾರೆ, ರಾಜಕಾರಣ ಇರೋದೇ ಸುಳ್ಳು. ಹಾಗಾಗಿ ಸಾಕಷ್ಟು ಬದಲಾವಣೆ ಆಗಬೇಕಾಗಿದೆ. ಇವತ್ತು ಸ್ವಾತಂತ್ರ್ಯ ನಾವು ನೆಪಕ್ಕಾಗಿ ಆಚರಣೆ ಮಾಡ್ತೇವೆ ಬಿಟ್ಟರೆ ಸ್ವಾತಂತ್ರ್ಯ ಏನಂತ ನೆಮ್ಮದಿ ಬದುಕನ್ನು ಕೊಟ್ಟಿಲ್ಲ ನಮಗೆ. ಯಾಕಂದರೆ ಹಿಂದೆ ಬ್ರಿಟಿಷರು ಶೋಷಣೆ ಮಾಡೋರು, ಈಗ ಅಧಿ ಆಡಳಿತದಲ್ಲಿ ಅಧಿಕಾರಿಗಳು ಶೋಷಣೆ ಮಾಡ್ತಿದ್ದಾರೆ, ಜನರಿಗೆ ಶೋಷಣೆ ಮಾಡ್ತಿದ್ದಾರೆ. ಎಲ್ಲ ವಸೂಲಿ, ಎಲ್ಲ ವಸೂಲಿ. ಈ ಭಾಗದಲ್ಲಿ ಇವತ್ತು ನನಗೆ ಗೊತ್ತಿದ್ದಂಗೆ ಕೆಂಪು ಕಲ್ಲು ಮತ್ತು ಮಳಲು ದಂಧೆ ಅಂತೂ ಸಿಕ್ಕಾಪಟ್ಟೆ ನಡೀತದೆ. ನಡೀತದೆ ಅಂದರೆ ರಿಜೆಕ್ಟ್ ಮಾಲ್ ಬಿಡಿ. ಕೆಂಪು ಕಲ್ಲು ಅವರು ಇಲ್ಲೇನಂತ ಪ್ರಮಾಣದಲ್ಲಿ ಬರೋದಿಲ್ಲ. ನಾವೆಲ್ಲ ಹಾಗೆ ಮಾಡಿದರೂ ಕೂಡ ನಾವು ಅದು ಲಾಸ್ನಲ್ಲೇ ಇದ್ದೇವೆ. ಮಳಲು ಅಷ್ಟೇ ರಿಜೆಕ್ಟ್ ಮಾಲು, ಅದು ತೊಳೆದು ಪಳೆದು ಎಲ್ಲರ ಸಣ್ಣ ಪುಟ್ಟ ರೈತರು ಉಪಯೋಗ ಮಾಡ್ಕೊಳ್ತಾ ಇದ್ದಾರೆ. ಅದನ್ನೆಲ್ಲ ಎಲ್ಲ ಒಂದು ಸಂವಿಧಾನದ ಅಡಿಯಲ್ಲಿ ಬರ್ತಕ್ಕಂಥ ಕಾನೂನನ್ನು ನೆಪ ಮಾಡಿಕೊಂಡು ವಸೂಲಿ ಮಾಡ್ತಾಯಿದ್ದಾರೆ, ಹಿಂಸೆ ಕೊಡ್ತಾಯಿದ್ದಾರೆ ಜನರಿಗೆ. ಇವತ್ತು ಸಾಮಾನ್ಯ ದಲಿತರು ಯಾರೂ ದಂಧೆ ಮಾಡ್ಲಿಕ್ಕೆ ಆಗ್ತಾಯಿಲ್ಲ. ಯಾರ ಹತ್ರ ದುಡ್ಡಿದೆ, ಯಾರು ರಾಜಕಾರಣಿಗಳಿಗೆ ಹತ್ತಿರ ಇದ್ದಾರೆ, ಅವ್ರು ಮಾತ್ರ ಈ ಟೂ ನಂಬರ್ ದಂಧೆ ಮಾಡ್ತಾರೆ, ಉಳಿದವ್ರು ಮಾಡೋಕ್ಕಾಗ್ತಿಲ್ಲ. ಉದಾಹರಣೆ ನನಗೆ ಒಂದು ಒಂದು ವರ್ಷದ ಬದಿ ಬಂತು, ನನ್ನ ಟ್ಯಾಕ್ಟ್ರು ಲಾರಿ ಎಲ್ಲ ಮನೆ ನಿಲ್ಲಿಸ್ಕೊಂಡು ಜೆ ಸಿ ಬಿ ಎಲ್ಲ ನಾ ಟ್ಯಾಕ್ಸ್ ತುಂಬ್ತಾ ಇದ್ದೀನಿ. ಹಾಂ ನೋಡಿ, ಇಷ್ಟು ನೂರಾರು ಗಾಡಿ ಅಡ್ಡಾಡ್ತಾವೆ ತಮ್ಮ ಕಣಿಗೆ. ನೀವು ಒಂದು ತಾಸು ಒಂದು ದಿವಸ ಇಲ್ಲಿ ನೋಡಿದರೆ ಒಂದು ನೂರಾರು ಗಾಡಿ, ಕಲ್ಲು ಗಾಡಿ, ಎಲ್ಲ ರೀತಿ ಗಾಡಿ ಎಲ್ಲ ಅಡ್ಡಾಡ್ತವೆ. ಆದರೆ ನನಗೆ ಮಾತ್ರ ಕಟ್ಟಾಕಿದ್ದಾರೆ. ಒಬ್ಬನಿಗೆ ಒಂದು ವರ್ಷದ ಬದಿ ಬಂತು. ತಹಸೀಲ್ದಾರ್ ನನಗೊಬ್ಬನಿಗೆ ದಂಡ ಹಾಕಿದ್ದಾರೆ. ನೀವು ಹೇಳಿದ್ರಲ್ಲ ನಂಬೋದಿಲ್ಲ. ಬಾಕಿ ಗಾಡಿಗೆ ಯಾರಿಗೂ ಹಾಕಲಿಲ್ಲ. ಆ ಸಂದರ್ಭದಲ್ಲಿ ಬೇರೆ ಗಾಡಿ ಒಂದೆರಡು ಗಾಡಿ ಹಾಕ್ಬೋದಾಯ್ತು, ಒಂದು ನಾಲ್ಕೈದು ಗಾಡಿ ಹಾಕ್ಬೋದು, ಹಾಕಿ. ಹಾಗೆ ನಾನು ವೈಯಕ್ತಿಕ ನಿಮ್ಮ ಮುಂದೆ ಸ್ಪೀಚ್ ಮಾಡ್ತಾಯಿಲ್ಲ ಆ್ಯಕ್ಚುಲಿ. ಅದು ನನಗಾದ ಅನ್ಯಾಯ, ಬೇರೆಯವ್ರಿಗೆ ಆಗೋದು ಇದೇ ರೀತಿಯೇ. ನಾವು ದಲಿತರೇನೂ ಮಾಡೋಂಗಿಲ್ಲ. ಯಾರ ಹತ್ರ ಶಕ್ತಿ ಇದೆ, ಯಾರು ರಾಜಕಾರಣಿಗಳಿಗೆ ಹತ್ತಿರ ಇದ್ದಾರೆ, ಅವ್ರು ಮಾತ್ರ ಟೂ ನಂಬರ್ದಂದೇ ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ದುಡ್ಡು ಮಾಡ್ಕೊತ ಇದ್ದಾರೆ. ನೋಡಿ, ನೀವು ಒಳ್ಳೆಯ ವಿಚಾರ ಕೇಳಿದರೆ ನನಗೆ, ಈ ಜಿಲ್ಲೆಯ ಎಂ ಪಿ ಚುನಾವಣೆ ಮಾತ್ರ ಒಂದು ಸಂದರ್ಭದಲ್ಲಿ ತನ್ನ ಹೆಂಡತಿಯಾಗಲಿ ತಾನಾಗಲಿ ಒಂದು ರೌಂಡ್ ಬಂದು ಹೋಗ್ತಾರೆ. ಚುನಾವಣೆ ಮುಗಿದ ಐದು ವರ್ಷದಲ್ಲಿ ಒಂದೇ ಒಂದು ಬಾರಿ ಈ ಬದಿ ಬರೋದಿಲ್ಲ, ಈ ಭಾಗಕ್ಕೆ ಬರೋದಿಲ್ಲ. ಅವೆಲ್ಲ ಗುಂಡಾ ರಾಜಕಾರಣ. ನೀವು ಒಳ್ಳೆತನ ಮಾಡಿ ಅನಂತಕುಮಾರ್ ಹೆಗಡೆ ಎಂದೂ ರಾಜಕಾರಣಕ್ಕೆ ಬರಲೇ ಇಲ್ಲ. ಒಳ್ಳೆತನದಲ್ಲಿ ಒಳ್ಳೆ ಕೆಲಸ ಮಾಡಿ ಒಳ್ಳೆ ಸ್ಪೀಚ್ ಮಾಡಿ ಬರಲೇ ಇಲ್ಲ ಅವ್ರು ರಾಜಕಾರಣ. ಎಲ್ಲ ಗುಂಡಾಗಿರಿ, ಕೆಟ್ಟದ್ದು ಮಾಡೇ ಹೆಚ್ಚಾಗಿ ಪ್ರಚಾರ ಮಾಡ್ಕೊಳ್ಳೋದು. ನಮ್ಮ ದಲಿತರು ಹೇಳಿದ್ರು, ದಲಿತ ಸಾಹಿತಿಗಳಿಗೆಲ್ಲ ಇವೆಲ್ಲ ನಾಯಿ ನರಿಗಳ ಮಾತುಗಳೆಲ್ಲ ನಾವು ಕೇಳಬೇಕಾಗಿಲ್ಲ ಅಂತೇಳಿ. ನಮ್ಮ ದಲಿತ ಸಾಹಿಗಳು ಏನಾದ್ರು ಸಾಹಿತಿಗಳೊಂದು ನ್ಯೂಸ್ ಕೊಟ್ಟರೆ, ಒಂದು ವಿಚಾರಧಾರೆಗಳನ್ನು ಹೇಳಿದರೆ, ಈ ನಾಯಿ ನರಿಗಳ ಮಾತೆಲ್ಲ ನಾವು ಕೇಳಬೇಕಾಗಿದ್ದಿಲ್ಲ ಅಂದರು. ಅಷ್ಟ್ರ ಮೇಲೆ ಸಂವಿಧಾನವನ್ನು ಬದಲಾವಣೆ ಮಾಡ್ತೀವಿ, ಸಂವಿಧಾನ ಬದಲಾವಣೆ ಮಾಡೋದಕ್ಕಾಗಿ ನಾವು ಬಂದಿದ್ದು ಅಂದರು. ಈ ರೀತಿಯಾಗಿ ಒಂಥರ ಗುಂಡಾ ರಾಜಕಾರಣ. ಸಿದ್ದರಾಮಯ್ಯಗೆ ಮಗನೇ ಅಂದರು. ಇವ್ರ ಯೋಗ್ಯತೆ ಇದೆಯಾ? ಇವ್ರಿಗೆ ಮಾತಾಡೋ ಯೋಗ್ಯತೆ ಇದೆಯಾ? ಇವರು ಸಂಸ್ಕೃತರಂತ, ಮತ್ತೆ ಸಂಸ್ಕೃತರು ಅಂತ ಹೇಳ್ಕೊತಾರೆ. ಏನು ಯೋಗ್ಯತೆ ಇದೆ ಇವರಿಗೆ? ಏನು ಸಂಸ್ಕೃತಿ ಇದೆ ಇವರಿಗೆ? ಆದರೆ ಇವ್ರಿಗೆ ಸಂಸ್ಕೃತಿ ಇದೆ ಅಂತ ಅವ್ರು ಹೇಳ್ತಾರೆ, ನಾವು ಒಪ್ಕೊಳ್ಬೇಕಾ? ನಾವು ಒಪ್ಕೊಳ್ಬೇಕಾ? ಇಲ್ಲ. ಇವತ್ತು ಕಾಲಮಾನ ಸಾಕಷ್ಟು ಬದಲಾವಣೆ ಆಗಿದೆ. ಹಾಗಾಗಿ ಇವತ್ತು ನಾನು ಹಲವಾರು ನೀವು ಮಾಧ್ಯಮದಲ್ಲಿ ಕೇಳಿದ್ದೀನಿ, ಈ ಎಂ ಪಿ ಅವರು ಐದು ವರ್ಷದಲ್ಲಿ ಒಂದು ಮಾತು ಆಡಲಿಲ್ಲ ಅಂತ. ಏನ್ರಿ, ಒಂದು ಮಾತು ಕೂಡ ಆಡಿಲ್ಲಂತೆ. ಹಾಗಿದ್ರೆ ಮತ್ತೆ ಏನಕ್ಕಾಗಿ ಇವ್ರು ಎಂ ಪಿ ಆಗಿ ಹೋಗೋದು? ಪ್ರಶ್ನೆ ಕೇಳಬೇಕಲ್ಲ. ನಮ್ಮ ಏನು ಇಲ್ಲಿ ಕಷ್ಟ ಇದೆ, ಏನು ಅಭಿವೃದ್ಧಿ ಬೇಕಾಗಿದೆ, ಅದನ್ನು ಮಾತಾಡಬೇಕಲ್ಲ. ಅದನ್ನು ಮಾತಾಡದೆ ಮತ್ತು ಪಾರ್ಲಿಮೆಂಟ್ನಲ್ಲಿ ಕೆಲಸ ಆಗ್ತದಲ್ಲ. ಇಲ್ಲಾಂದರೆ ಹಾಂ, ಸಮಸ್ಯೆಗಳು ಬೇಕಷ್ಟಿದೆ, ಅವ್ರಿಗೆ ಗೊತ್ತಿಲ್ಲ.
ನಿಮ್ಮ ಜಿಲ್ಲೆಯಲ್ಲಿ ಸಮಸ್ಯೆಗಳೇ ಇಲ್ವೇನೋ? ಪಾರ್ಲಿಮೆಂಟ್ ಮಾತಾಡೋಂಥ ಸಮಸ್ಯೆ ಇಲ್ವಾ ಅಂತ?
ಅಲ್ಲ, ಅವರಿಗೆ ಗೊತ್ತಿಲ್ಲ ರೀ. ಎಲ್ಲ ರಾಜಕಾರಣಿ, ಕೆಲವು ರಾಜಕಾರಣಿಗಳು ಹಾಗೇನೆ ಆರಿಸಿ ಹೋದ್ಮೇಲೆ ಅವ್ರ ಜೀವನದಲ್ಲಿ ಅವ್ರು ತೊಡ್ಕೊಂಡಿರ್ತಾರೆ. ಜನರ ಸಮಸ್ಯೆ ಬೇಕಾಗಿಲ್ಲ ಅವಾಗ ಅವರಿಗೆ.